ಇದು ಸತ್ಯಭಾಮ ಸಂಚಿಕೆ 74. ಸ್ಪಂದು ಯಾಕೆ ಮೀಸೆ ಶ್ರೀನಿನ ನೋಡಬೇಕು ಅಂತಿದ್ದಾಳೋ ನಂಗೆ ಗೊತ್ತಿಲ್ಲ. ಊರಿಂದ ಮರಳಿ ಬರುವಷ್ಟರಲ್ಲಿ ನನ್ನ ಮೇಲಿನ ಭಾವನೆ ಸ್ವಲ್ಪವಾದರೂ ಬದಲಾದರೆ ಅಷ್ಟೇ ಸಾಕಿತ್ತು ಎಂದುಕೊಂಡವನಿಗೆ ಆಗ ತಿಳಿದಿರಲಿಲ್ಲ. ಅವಳ ಭಾವನೆ ಬದಲಾಗುವುದೇನೋ ನಿಜ, ಆದರೆ ಅದು ಅವನಿಗೆ ಇನ್ನಷ್ಟು ನೋವು ನೀಡುವುದು ಎಂದು. ಅಮ್ಮ, ನಾಳೆ ನಾನು ಭಾಮ ಮನೆಗೆ ಹೋಗಿ ಬರ್ತೀನಿ, ತುಂಬ ದಿವಸದಿಂದ ಕರೀತಿದ್ಲು, ನಂಗೆ ಹೋಗೋಕ್ಕಾಗಲೇ ಇಲ್ಲ ಎಂದಳು ಸ್ಪಂದನ ಸಂಧ್ಯಾರವರ ಬಳಿ. ಸರಿ ಹೋಗ್ಬಾ ಎಂದರು. ಭಾಮಳ ಮನೆಗೆ ಹೋಗುತ್ತೇನೆ ಎಂದರೆ ಅವರು ಖಂಡಿತ ನಿರಾಕರಿಸಲಾರರು ಎಂಬುದು ಸ್ಪಂದನಾಗಿ ತಿಳಿದಿತ್ತು. ಮರುದಿನ ಬೆಳಗ್ಗೆ ತಯಾರಾದವಳು ಮನೆಯ ಗೇಟು ದಾಟಬೇಕಾದರೆ, ಸ್ಪಂದು ಸ್ಕೂಟಿಲಿ ಹೋಗೋದಿಲ್ವಾ ನೀನು ಎಂದಾಗ ಗಲಿಬಿಲಿಗೊಂಡಳು. ಅವಳು ಹೋಗಬೇಕಾದ ಸ್ಥಳ ಎಷ್ಟು ದೂರವಿದೆ ಎಂದು ತಿಳಿಯದ ಕಾರಣ ಬಸ್ಸಿನಲ್ಲಿ ಹೋಗುವ ಎಂದು ನಿರ್ಧರಿಸಿದ್ದಳು. ಆಶ್ರಯ್ಗೂ ಬಸ್ ನಿಲ್ದಾಣಕ್ಕೆ ಬರಲು ಹೇಳಿದ್ದಳು ಅವಳು. ಸಂಧ್ಯಾರವರ ಪ್ರಶ್ನೆಗೆ ಏನು ಹೇಳಬೇಕೆಂದು ತಿಳಿಯದೆ, ಅದು ಅಮ್ಮ, ನನ್ನ ಸ್ಕೂಟಿ ಇತ್ತೀಚೆಗೆ ಸರಿಯಾದ ಟೈಮ್ಗೆ ಕೈ ಕೊಡುತ್ತೆ, ಅದಕ್ಕೆ ಬರ್ತಾ ಲೇಟ್ ಆಗೋದು ಬೇಡ ಅಂತ ಕ್ಯಾಬ್ ಬುಕ್ ಮಾಡಿ ಹೋಗ್ತಿದ್ದೀನಿ ಎಂದು ಅರ್ಧ ಸತ್ಯವನ್ನು ನುಡಿದಳು. ಅಷ್ಟರಲ್ಲೇ ಕ್ಯಾಬ್ ಬಂದುದರಿಂದ ಸಂಧ್ಯಾರವರು ಮಗಳ ಮಾತನ್ನು ನಂಬಲೇಬೇಕಾಯಿತು. ಕ್ಯಾಬ್ ಹತ್ತಿದವಳು ನಿಟ್ಟುಸಿರು ಬಿಟ್ಟು ಆಶ್ರಯ್ಗೆ ತಾನು ಮನೆಯಿಂದ ಹೊರಟೆ ಎಂದು ಸಂದೇಶ ಕಳುಹಿಸಿದಳು. ಅವನು ಅವಳಿಗಿಂತ ಮೊದಲೇ ಬಸ್ ನಿಲ್ದಾಣ ತಲುಪಿದ್ದ. ಸಾರಿ, ಸ್ವಲ್ಪ ಲೇಟಾಯಿತು ಎಂದಳು ಅವನ ಬಳಿ ಬಂದು. It's okay, ನಾನೇ ಸ್ವಲ್ಪ ಬೇಗ ಬಂದೆ, ಬೇಗ ಹತ್ತು ಎಂದವ ಅವಳ ಕೈಗೆ ಹೆಲ್ಮೆಟ್ ಕೊಟ್ಟಾಗ, ಹೆಲ್ಮೆಟ್ ಯಾಕೆ, ನಾವು ಹೋಗ್ತಿರೋದು ಬಸ್ಸಲ್ಲಲ್ವಾ ಎಂದು ಪ್ರಶ್ನಿಸಿದಳು. ಬಸ್ಸಲ್ಲೇ ಹೋಗೋಣ ಅಂತ ನಾನು ಯಾವಾಗ ಹೇಳಿದೆ? ನಿನ್ನನ್ನು ಪಿಕ್ ಮಾಡಲು ಮನೆಗೆ ಬರ್ತೀನಿ ಅಂದಾಗ ಬೇಡ ಅಂದೆ ನೀನು, ಅದಕ್ಕೆ ನೀನು ಬಸ್ ಸ್ಟ್ಯಾಂಡ್ಗೆ ಬರಲು ಹೇಳಿದಾಗ ಸರಿ ಅಂತ ಒಪ್ತೆ ಎಂದವನಿಗೆ ತನ್ನವಳ ಜೊತೆ ಬೈಕಿನಲ್ಲಿ ಹೋಗುವ ಇಚ್ಛೆ ಇತ್ತು. ಆದರೆ ಅವಳಿಗೆ ಅವನ ಜೊತೆ ಬೈಕಿನಲ್ಲಿ ಕುಳಿತುಕೊಳ್ಳಲು ಮುಜುಗರವಾಗಿತ್ತು. ಯಾವತ್ತೂ ಯಾವ ಹುಡುಗನ ಜೊತೆಯೂ ಬೈಕಿನಲ್ಲಿ ಹೋಗಿರಲಿಲ್ಲ ಅವಳು. ಬೈಕ್ ಹತ್ತಲು ಮೀನಾಮೇಷ ಎಣಿಸುತ್ತಿದ್ದವಳನ್ನು ಕಂಡವ, ನಿಂಗಿವತ್ತೇ ವಾಪಸ್ ಬರಬೇಕು ಅಂತಿದ್ರೆ ಬೈಕಲ್ಲೇ ಹೋಗೋಣ, ನಾಳೆ ವಾಪಸ್ ಬಂದರೆ ತೊಂದರೆ ಇಲ್ಲ ಅಂತಂದರೆ ಬಸ್ಸಲ್ಲೇ ಹೋಗೋಣ ಕೊನೆಯ ಅಸ್ತ್ರ ಪ್ರಯೋಗಿಸಿದ. ಅವಳು ಅಂದೇ ಹೇಳಿದ್ದಳಲ್ಲ, ಬೆಳಗ್ಗೆ ಹೋಗಿ ಸಂಜೆ ಅಷ್ಟರಲ್ಲಿ ಮರಳಿ ಬರಬೇಕು, ಅಮ್ಮ ಒಂಟಿ ಆಗ್ತಾರೆ ಎಂದು. ಈಗ ಅವಳಿಗೆ ಬೇರೆ ದಾರಿ ಇರಲಿಲ್ಲ. ಹೆಲ್ಮೆಟ್ ಧರಿಸಿದವಳು ಅವನಿಂದ ತುಸು ಅಂತರದಲ್ಲಿ ಕೂತಳು. ತುಟಿಯಂಚಲಿ ನಗು ಹೊತ್ತವ ಬೈಕ್ ಮುಂದಕ್ಕೆ ಚಲಾಯಿಸಿದ. ತನ್ನವಳ ಜೊತೆ ಬೈಕಿನಲ್ಲಿ ಹೀಗೊಂದು ಪ್ರಯಾಣ, ಇದವನ ಕನಸಾಗಿತ್ತು. ಇಷ್ಟು ಬೇಗ ಆ ಕನಸು ನನಸಾಗುವುದೆಂದು ತಿಳಿದಿರಲಿಲ್ಲ ಅವನಿಗೆ. ಆದುದರಿಂದಲೇ ಸಂತಸದಲ್ಲಿ ತೇಲುತ್ತಿದ್ದನವ. ಸ್ಪಂದನಾಳಿಗೆ ಅದರ ಅರಿವಿರಲಿಲ್ಲ.
ಅವಳ ಮನದಲ್ಲಿ ಅಲ್ಲಿ ಹೋದ ನಂತರ ತನ್ನ ಅಮ್ಮನ ದೊಡ್ಡಪ್ಪನ ಬಳಿ ಹೇಗೆ ಮಾತನಾಡುವುದು, ತನ್ನ ಮಾತನ್ನು ಅವರು ಶಾಂತರಾಗಿ ಕೇಳುವರೇ ಎಂಬುದೇ ಚಿಂತೆಯಾಗಿತ್ತು. 2 ತಾಸಿನ ಪಯಣದ ನಂತರ ಊರು ತಲುಪಿದರವರು. ಇದೇ ಅವರ ಮನೆ ಎಂದ ಬೈಕ್ ನಿಲ್ಲಿಸಿ. ಬೈಕಿನಿಂದ ಇಳಿದವಳಿಗೆ ಮುಂದೆ ಹೆಜ್ಜೆ ಇಡಲು ಹಿಂಜರಿಕೆ. ಆಶ್ರಯ್ ತನ್ನ ತೋರು ಬೆರಳಿನಲ್ಲಿ ಬೈಕಿನ ಕೀ ತಿರುಗಿಸುತ್ತಾ ನಿಂತಿದ್ದ. ಅವನ ಬಳಿ ಬಂದವಳೆ, ನಿಂಗೆ ಅವರ ಪರಿಚಯ ಇದೆಯಲ್ಲ, ಮತ್ತ್ಯಾಕೆ ಇಲ್ಲೇ ನಿಂತಿದ್ಯಾ, ನೀನು ಬಾ ನನ್ನ ಜೊತೆ ಎಂದಳು. ನಿಂಗೆ ಅವರನ್ನು ಮೀಟ್ ಮಾಡಬೇಕಿತ್ತು, ಕರ್ಕೊಂಡು ಬಂದಿದ್ದೀನಿ. ಏನೋ ಪರ್ಸ್ನಲ್ ವಿಷಯ ಇರಬೇಕು ಅಂತ ಅನಿಸ್ತು, ಅದಕ್ಕೆ ಇಲ್ಲೇ ನಿಂತೆ ಎಂದು ಸಮಜಾಯಿಷಿ ನೀಡಿದ. It's okay ಬಾ ಎಂದಳು ಮೃದುವಾಗಿ. ಅಷ್ಟರಲ್ಲಿ ಯಾಕೋ ಅಲ್ಲೇ ನಿಂತಿದ್ಯಾ ಎಂಬ ಗಂಭೀರವಾದ ದನಿ ಕೇಳಿ ಇಬ್ಬರು ಮನೆಯ ಮುಂಬಾಗಿಲ ಕಡೆಗೆ ನೋಡಿದರು. ಮೀಸೆ ಶ್ರೀನಿ ಎಂದು ಆಶ್ರಯ್ ಅವರ ಬಳಿ ನಡೆದರೆ ಸ್ಪಂದನ ಅವರನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದಳು. ತನ್ನ ಹಿಂದೆ ಬರದವಳನ್ನು ಗಮನಿಸಿ ಸ್ಪಂದು ಬಾ ಎಂದು ಕರೆದ. ಇವಳೇನಾ ಹುಡುಗಿ, ನಿನ್ನ ಪ್ರೀತಿನ ಒಪ್ಕೊಂಡ್ಲ? ಅದಕ್ಕೆ ನಾವೊಂದು ಕರೆ ಕೂಡ ಮಾಡಿದೆ, ನೇರ ಹುಡುಗಿಯನ್ನು ಕರ್ಕೊಂಡು ಬಂದು ನನ್ನ ಮುಂದೆ ನಿಲ್ಲಿಸಿದ್ದು ಕೇಳಿದರು ಶ್ರೀನಿವಾಸಯ್ಯನವರು. ಶ್ರೀನಿ ಮೆತ್ತಿಗೆ ಮಾತಾಡು, ಇನ್ನೂ ಹುಡುಗಿ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಗಲಿಲ್ಲ ಎಂದ ತುಸು ಬೇಸರದಿಂದ. ಯಾಕೋ ಮೊಮ್ಮಗನೇ, ನಾನು ಅವಳ ಜೊತೆ ಒಂದ್ಸಾರಿ ಮಾತಾಡ್ಲಾ ಎನ್ನುತ್ತಿರುವಾಗ ಸ್ಪಂದನ ಅವರ ಬಳಿ ಬಂದಳು. ಶ್ರೀನಿ, ಇವಳು ಸ್ಪಂದನ ಅಂತ, ನಾವಿಬ್ಬರು ಒಂದೇ ಆಫೀಸಲ್ಲಿ ವರ್ಕ್ ಮಾಡ್ತಿದ್ದೀವಿ. ಇವಳು ನಿಮ್ಮನ್ನು ಭೇಟಿಯಾಗಬೇಕು ಅಂದ್ಲು, ಕರ್ಕೊಂಡು ಬಂದೆ ಎಂದವ ಜಗುಲಿಯಲ್ಲಿ ಕಂಬಕ್ಕೆ ಹೊರಗೆ ಕುಳಿತ. ಅಚ್ಚರಿಯಿಂದ ಅವಳತ್ತ ನೋಡಿದವರು, ನನ್ನನ್ನು ಭೇಟಿಯಾಗಬೇಕು ಅಂತ ಬಂದ್ಯಾ ತಾಯಿ? ಸರಿ, ಮೊದಲು ಹೊಟ್ಟೆಗೇನಾರ ತಿನ್ನುವೆರಂತೆ, ಆಮೇಲೆ ಮಾತಾಡಿದ್ರಾಯ್ತು ಎಂದಾಗ, ನನಗೆ ಸುಸ್ತಾಗಿದೆ, ನಾನು ಸ್ವಲ್ಪ ತಿಂಡಿ ತಿಂದು ಮಲಗ್ತೀನಿ ಎಂದ ಆಶ್ರಯ್ ನೇರ ಮನೆಯೊಳಗೆ ಹೋದರೆ ಸ್ಪಂದನ ಗೊಂದಲದಿಂದ ಅವನು ಹೋದತ್ತ ನೋಡಿದಳು. ಶ್ರೀನಿವಾಸಯ್ಯನವರು ಅವನಿಗೆ ಪರಿಚಯ ಅಂದ ಮಾತ್ರಕ್ಕೆ ನೇರ ಅವರ ಮನೆಯೊಳಗೆ ನುಗ್ಗಿದನಲ್ಲ ಎಂದು ಅವಳ ನೋಟವನ್ನು ಅನುಸರಿಸಿದವರು, ಅವನು ಹಾಗೆ ಕಣಮ್ಮ, ನೀನು ಬಾ ಒಳಗೆ ಎಂದು ಆಹ್ವಾನಿಸಿದಾಗ, ಇಲ್ಲ ಪರವಾಗಿಲ್ಲ, ನಾನು ನಿಮ್ಮ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು ಎಂದಳು ಮೇಲುದನಿಯಲ್ಲಿ. ಅವನು ನಿನ್ನನ್ನು ತುಂಬ ಕಾಡಿಸ್ತಾನ ಎಂದವರ ಪ್ರಶ್ನೆಗೆ, ಇಲ್ಲ, ಆ ವಿಷಯಕ್ಕೆ ನಾನು ಯಾಕೆ ನಿಮ್ಮನ್ನು ಭೇಟಿಯಾಗಲಿ ಎಂದವಳಿಗೆ ಆಶ್ರಯ ಅವರ ಮೊಮ್ಮಗ ಎಂಬ ವಿಷಯ ತಿಳಿದಿಲ್ಲ ಇನ್ನು. ಏನೋ ಗಂಭೀರವಾದ ವಿಷಯ ಇರಬೇಕು ಎಂದುಕೊಂಡವರು, ಸರಿ ಅಲ್ಲಿ ಕೂತ್ಕೊಂಡು ಮಾತಾಡುವೆಯಂತೆ ಎಂದವರು ಚೇರ್ ತೋರಿಸಿದಾಗ ಅಲ್ಲಿ ಕೂತಳು. ಅವಳ ಮುಂದೆ ಅವರೂ ಕೂತಾಗ ಆಶ್ರಯ್ ತನಗೆ ಹಾಗೂ ಸ್ಪಂದನಾಳಿಗೆ ತಿಂಡಿ ತಗೊಂಡು ಬಂದ.
ಬಿಸಿ ಬಿಸಿ ಇಡ್ಲಿ ಸಾಂಬಾರ್ ತಗೋ ತಿನ್ನು ಎಂದು ಅವಳತ್ತ ತಟ್ಟೆ ಕೊಟ್ಟಾಗ ನಂಗೇನು ಬೇಡ ಎಂದಳು ಮುಖ ತಿರುಗಿಸಿ. ಮೊದಲು ತಿಂಡಿ ತಿನ್ನು, ಆಮೇಲೆ ಮಾತಾಡುವೆಯಂತೆ, ಇಲ್ಲಾಂದರೆ ನಿನ್ನ ಮಾತನ್ನು ಕೇಳಲ್ಲ ನಾನು. ಶ್ರೀನಿವಾಸಯ್ಯನವರು ತುಸು ಗಂಭೀರವಾಗಿ ನುಡಿದಾಗ ವಿಧಿ ಇಲ್ಲದೆ ತಿಂದು ಮುಗಿಸಿದವಳು, ಆಶ್ರಯ್, ನಾನು ಇವರ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು ಎಂದಳು. ಓಕೆ ಎಂದವ ಒಳಗೆ ತನ್ನ ಕೋಣೆಯತ್ತ ನಡೆದ ವಿಶ್ರಾಂತಿ ಪಡೆಯಲು. ಸುತ್ತಲೂ ಒಮ್ಮೆ ನೋಟ ಹರಿಸಿದವಳು ತನ್ನ ಅಮ್ಮನ ದೊಡ್ಡಮ್ಮನನ್ನು ಕಾಣದೆ, ಈ ಮನೆಯಲ್ಲಿ ಬೇರೆ ಯಾರೂ ಇಲ್ವಾ ಎಂದು ಕೇಳಿದಳು. ಸದ್ಯಕ್ಕೆ ನಾನೊಬ್ಬನೇ ಇರೋದು, ಮಗಳು ಅವಳ ಗಂಡ ಮಕ್ಕಳ ಜೊತೆ ಅವಾಗವಾಗ ಬಂದು ಹೋಗ್ತಾಳೆ. ನಿಮ್ಮ ಹೆಂಡತಿ? ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗಿ 10 ವರ್ಷ ಆಯಿತು ಎಂದವರೇ ಹಾರ ಹಾಕಿದ ಫೋಟೋದತ್ತ ಬೆರಳು ತೋರಿಸಿದರು. ಆ ಫೋಟೋವನ್ನು ನೋಡಿದವಳು, ನಮ್ಮಮ್ಮನ ಜೀವನ ಹೀಗಾಗಲು ಪರೋಕ್ಷವಾಗಿ ಇವರೇ ಕಾರಣ. ಇವರು ಅಮ್ಮನಿಗೆ ಮಾಡಿದ ಅನ್ಯಾಯದ ಬಗ್ಗೆ ಹೇಳೋಣ ಅಂತ ಬಂದರೆ ಬದುಕಿಲ್ವಲ್ಲ ಇವರು ಎಂದುಕೊಂಡು ವಿಷಾದದ ನಗು ಬೀರಿದಳು. ಏನೋ ಮಾತಾಡಬೇಕು ಅಂದ್ಯಲ್ಲ ತಾಯಿ ಎಂದ ಶ್ರೀನಿವಾಸಯ್ಯನವರಿಗೆ, ನಿಮಗೆ ಇನ್ನೊಬ್ಬಳು ಮಗಳು ಇದ್ಲು ಅಲ್ವಾ? ನಿಮ್ಮ ಸ್ವಂತ ಮಗಳಲ್ಲ, ತಮ್ಮನ ಮಗಳು. ನೀವೇ ಅವರನ್ನು ಸ್ವಂತ ಮಗಳಂತೆ ಸಾಕಿದ್ದು ಅಂತ ಕೇಳ್ಪಟ್ಟೆ ಎಂದಳು. ಅವಳು ಸತ್ತು ಹೋದ್ಲು, ಅವಳ ವಿಷಯ ಯಾಕೀಗ ಎಂದವರ ಮುಖದಲ್ಲಿ ಕ್ರೋಧವಿತ್ತು. ಸತ್ತು ಹೋದ್ಲಾ ಅಥವಾ ನೀವೇ ಕೊಂದಿದ್ದ? ಅವಳು ಕೋಪದಲ್ಲಿ ನುಡಿದಾಗ, ಸಾಕು ನಿಲ್ಲಿಸು, ಯಾರು ನೀನು ಕೋಪದಿಂದ ಅಬ್ಬರಿಸಿದರು. ಅವರ ದನಿ ಕೇಳಿ ಆಶ್ರಯ್ ಸಹ ಓಡೋಡಿ ಬಂದ. ನಾನ್ಯಾರು ಅನ್ನೋದು ಹಾಗಿರಲಿ, ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಎಂದಳು ಕೋಪದಲ್ಲಿ. ಅವಳ ಅಮ್ಮ ಸತ್ತು ಹೋಗಿದ್ದಾರೆ ಎಂದಿದ್ದರಲ್ಲ ಅವರು, ಅದು ಅವಳಲ್ಲಿ ಅಸಮಾಧಾನವನ್ನುಂಟು ಮಾಡಿತ್ತು. ತನ್ನ ತಾಯಿಯೇ ತನ್ನ ಜೀವ ಜೀವನ ಎಂದು ಬದುಕುತ್ತಿರುವವಳಲ್ಲವೇ ಅವಳು? ಹೀಗಿರುವಾಗ ತನ್ನ ತಾಯಿಯ ಬಗ್ಗೆ ಅವರಾಡಿದ ಮಾತುಗಳನ್ನು ಹೇಗೆ ತಾನೇ ಸಹಿಸಿಯಾಳು? ಶ್ರೀನಿವಾಸಯ್ಯನವರು ಅಸಮಾಧಾನದಿಂದಲೇ ಕುಳಿತಿದ್ದರು. ಅವರ ಮೌನವನ್ನು ಕಂಡವಳೇ, ಯಾಕೆ ನಿಂಬಳಿ ನನ್ನ ಪ್ರಶ್ನೆಗೆ ಉತ್ತರ ಇಲ್ವಾ? ಬದುಕಿರುವವರನ್ನು ಸತ್ತು ಹೋಗಿದ್ದಾರೆ ಅಂತ ಹೇಳುವಷ್ಟು ಕೋಪ ಅಲ್ವಾ ನಿಮಗೆ ಅವರ ಮೇಲೆ? ತಮ್ಮನ ಮಗಳನ್ನು ನಿಮ್ಮ ಮನೆಗೆ ಕರ್ಕೊಂಡು ಬಂದ್ರಿ, ತಂದೆಯಂತೆ ಕಾಳಜಿ ಪ್ರೀತಿ ಎಲ್ಲ ತೋರಿದ್ರಿ. ನೀವು ಮನೆಯಲ್ಲಿ ಇಲ್ಲದೇ ಇರುವಾಗ ಈ ಮನೆಯವರು ಅವರ ಜೊತೆ ಹೇಗೆ ನಡ್ಕೊಳ್ತಿದ್ದಾರೆ ಅಂತ ಯಾವತ್ತಾದರೂ ವಿಚಾರಿಸಿದ್ದೀರಾ? ಅವರು ಅರ್ಧಕ್ಕೆ ತಮ್ಮ ಓದು ನಿಲ್ಲಿಸಿದಾಗ ಅದರ ನಿಜವಾದ ಕಾರಣ ಏನು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದೀರಾ? 3 ಹೊತ್ತು ಊಟ ಹಾಕಿದರೆ ನಿಮ್ಮ ಜವಾಬ್ದಾರಿ ಮುಗೀತಾ? ಅವರ ಮನಸ್ಸಲ್ಲಿ ನಿಮಗೆ ಎತ್ತರದ ಸ್ಥಾನವಿದೆ, ಆದರೆ ನೀವು ನಿಜಕ್ಕೂ ಅದಕ್ಕೆ ಯೋಗ್ಯರಲ್ಲ. ಊರವರ ಬಾಯಿಗೆ ಆಹಾರವಾಗೋದು ಬೇಡ ಅಂತ ತಮ್ಮನ ಮಗಳನ್ನು ನಿಮ್ಮ ಮನೆಗೆ ಸೇರಿಸಿದ್ರಿ ಅಷ್ಟೆ. ತನ್ನ ಮನದ ಅಸಮಾಧಾನವನ್ನು ಹೊರಹಾಕುತ್ತಿದ್ದಳು ಸ್ಪಂದನ. ಕೊನೆಗೂ ಊರವರ ಮುಂದೆ ನಮ್ಮ ಮಾನ ಮರ್ಯಾದೆ ಹರಾಜಾಕಿ ಓಡಿ ಹೋದಳಲ್ಲ. ನನ್ನ ಮೇಲೆ ನಿಜವಾಗ್ಲೂ ಅವಳಿಗೆ ಗೌರವ ಇದ್ದಿದ್ರೆ ಅವಳು ಹಾಗೆ ಮಾಡ್ತಿರಲಿಲ್ಲ. ಅವರು ಸಿಡುಕಿದರು.
ಯಾಕೆ ಹೋದರು ಅಂತ ವಿಚಾರಿಸಿದ್ದೀರಾ? ಪೂರ್ತಿ ತಪ್ಪು ಅವರ ಮೇಲೆ ಹೊರಿಸ್ತಿದ್ದೀರಲ್ಲ, ನಿಮ್ಮ ಮನೆಯವರು ಯಾವ ತಪ್ಪು ಮಾಡಿಲ್ವಾ? ಒಂದ್ಸಲನಾದರೂ ಸತ್ಯ ತಿಳಿಯೋ ಪ್ರಯತ್ನ ಮಾಡಿದ್ದೀರಾ? ಆವೇಶದಿಂದ ನುಡಿದಳು. ಅವಳ ಪರವಾಗಿ ಇಷ್ಟೆಲ್ಲ ಮಾತಾಡ್ತಿದ್ಯಲ್ಲ, ಯಾರು ನೀನು? ನಿಂಗೂ ಅವಳಿಗೂ ಏನು ಸಂಬಂಧ? ಕರುಳ ಬಳ್ಳಿಯ ಸಂಬಂಧ. ಅವರು ನಮ್ಮಮ್ಮ, ಅವರೇನು ಅಂತ ನಂಗೆ ಚೆನ್ನಾಗಿ ಗೊತ್ತು ಎಂದವಳ ಮಾತಿಗೆ ತಟಸ್ಥರಾದರು ಒಮ್ಮೆ. ಸಂಧ್ಯಾರವರ ಮೇಲಿನ ಕೋಪವಿನ್ನೂ ಹೋಗಿರಲಿಲ್ಲ. ಆದರೆ ಸ್ಪಂದನ ಅವರ ಮೊಮ್ಮಗಳು ಎಂದು ತಿಳಿದಾಗ ಅವಳ ಮೇಲೆ ಮಮಕಾರ ಮೂಡಿತು. ಅದರ ಹಿಂದೆಯೇ ಅವಳು ತನ್ನ ವಿರುದ್ಧ ಮಾತನಾಡಲು ಸಂಧ್ಯಾರವರೇ ಕಾರಣ ಎಂದು ತಪ್ಪಾಗಿ ಅರ್ಥೈಸಿಕೊಂಡವರು, ಓ, ನೀನು ಅವಳ ಮಗಳ? ನನ್ನ ಮುಂದೆ ಬಂದು ನಿಲ್ಲೋಕೆ ಧೈರ್ಯವಿಲ್ಲದೆ ನಿನ್ನನ್ನು ನನ್ನ ವಿರುದ್ಧ ಮಾತನಾಡಲು ಕಳುಹಿಸಿದ್ದಾಳ? ಮುಖದಲ್ಲಿ ಕ್ರೋಧ ಎದ್ದು ಕಾಣುತ್ತಿದ್ದರೂ ಅವರ ದನಿಯಲ್ಲಿ ನೋವಿತ್ತು. ಇಬ್ಬರ ಮಾತಿಗೆ ಮೂಕ ಪ್ರೇಕ್ಷಕನಾಗಿ ನಿಂತಿದ್ದ ಆಶ್ರಯ್. ಅವನಿಗೆ ತಿಳಿದದ್ದು ಇಷ್ಟೇ, ಸ್ಪಂದನಾಳ ತಾಯಿ ತನ್ನ ತಾತನ ತಮ್ಮನ ಮಗಳು. ಅಂದರೆ ಅವರು ತನ್ನ ಅತ್ತೆ ಮತ್ತು ಸ್ಪಂದನ ಅತ್ತೆ ಮಗಳು. ಇನ್ನು ತನ್ನ ಮತ್ತು ಅವಳ ಮದುವೆಗೆ ಮನೆಯವರ ಸಮ್ಮತಿ ಸಿಗುತ್ತದೆ ಎಂದು ಅವನು ತನ್ನದೇ ಕನಸಿನ ಲೋಕದಲ್ಲಿ ತೇಲುತ್ತಿದ್ದ. ವಾಸ್ತವದ ಅರಿವಿಲ್ಲ ಅವನಿಗೆ. ನೀವು ಆಗಲೂ ಅವರನ್ನು ಅರ್ಥ ಮಾಡಿಕೊಳ್ಳಿಲ್ಲ, ಇವಾಗಲೂ ಅಷ್ಟೇ ಎಂದು ವಿಷಾದದ ನಗೆ ಬೀರಿದವಳು, ನಮ್ಮಮ್ಮ ಯಾವತ್ತೂ ನಿಮ್ಮ ಯಾರ ಬಗ್ಗೆನೂ ನನ್ನ ಬಳಿ ಹೇಳಿದ್ದೇ ಇಲ್ಲ. ಎಲ್ಲರೂ ಇದ್ದು ಅನಾಥೆ ಥರ ಬದುಕುತ್ತಿದ್ಲು. ಅನಾಥೇನಾ? ಯಾಕೆ ಯಾರ್ದೋ ಜೊತೆ ಓಡಿ ಹೋಗಿದ್ಲಲ್ಲ, ಅವನು ಇಲ್ವಾ ಈಗ ಜೊತೆಗೆ ಎಂದು ಹುಬ್ಬುಗಂಟಿಕ್ಕಿದರು. ನನಗೆ ಅಪ್ಪನನ್ನು ನೋಡಿದ ನೆನಪೇ ಇಲ್ಲ. ನಾನು ಚಿಕ್ಕ ಮಗುವಾಗಿದ್ದಾಗಲೇ ಅವರು ಆಕ್ಸಿಡೆಂಟಲ್ಲಿ ಸತ್ತು ಹೋದರು ಎಂದವಳಿಗೆ ಕಿಂಚಿತ್ತೂ ಬೇಸರವಿರಲಿಲ್ಲ. ತಂದೆ ಅನಿಸಿಕೊಂಡ ವ್ಯಕ್ತಿಯ ಬಗ್ಗೆ ಯಾವುದೇ ಭಾವನೆ ಇರಲಿಲ್ಲ ಅವಳಿಗೆ. ಮುಂದುವರಿಯುವುದು.